ತುಂಬ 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 ಅಂದರೆ ತುಂಬ ಖುಷಿ ಆಗ್ತಿದೆ. ಯಾಕೆ ಅಂದರೆ ಹೋಲಿ ಖುಷಿ ಆಯ್ತಾ?
ಚಿಕ್ಕಿ ಓಯ್ ಏಯ್ ಸಖತ್ ಖುಷಿ.
ಫುಲ್ಲು ಹತ್ಕೊಂಡು ಏನೋ ಅವ್ನಿಗೆ ಇಂಜೆಕ್ಷನ್ ಕೊಟ್ಬಿಡ್ತಾನೆ ಅನ್ನೋ ಫೀಲಿಂಗು ಅಥವಾ.
Hey guys, welcome to our very new vlog. ಈಗ ಬೆಳಗ್ಗೆ ಇನ್ನೇನು ಆಲ್ಮೋಸ್ಟ್ ಏಳು ಗಂಟೆ ಆಗ್ತಾಯಿದೆ. ಮೇಘ ಆಲ್ರೆಡಿ ಆಫೀಸ್ಗೆ ಹೋದ್ಲು ಇವತ್ತು. ಸಮರ್ಥ ಇನ್ನೂ ಮಲ್ಕೊಂಡು ಅವನು ಎದ್ಮೇಲೆ ತಿಂಡಿ ಗಿಂಡಿ ಎಲ್ಲ ಆಗಿ ಅವನ್ನ ರೆಡಿ ಮಾಡಿ ಆಮೇಲೆ ಹತ್ತು ಹತ್ತು ಗಂಟೆ ಹೊತ್ತಿಗೆ ಅವನ್ನ ಡೇ ಕೇರ್ ಡ್ರಾಪ್ ಮಾಡಿ ಬರ್ತೀನಿ. ಅರೌಂಡ್ ಒಂದು ಊಟ ಆದಮೇಲೆ ಒಂದು ಟೂ ತ್ರೀ ಹಂಗೆ ಮನೆಗೆ ಬರ್ತೀನಿ, ಕರ್ಕೊಂಬರ್ತೀನಿ. ಸೊ ಅಲ್ಲಿವರೆಗೂ ಕೆಲಸ ಮಾಡ್ಕೋತಾ ಇರಬೇಕಾಗತ್ತೆ. ಸೊ ಮೇಘ ಆಲ್ರೆಡಿ ಆಲ್ರೆಡಿ ಬೇಗ ಆಫೀಸಿಗೆ ಲೇಟ್ ಆಗುತ್ತೆ ಇವತ್ತು ಅಂತ. ನಾನು ಇನ್ನು ಆಫೀಸ್ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಸ್ವಲ್ಪ ಸಮರ್ಥ ಮಯ ಮಲಗಿದಾಗ ಕೆಲಸಗಳಾಗತ್ತೆ ಅಂತೇಳಿ ಫಸ್ಟಿಗೆ ನಾನು ಅದು ಮಾಡ್ತಾ ಇರ್ತೀನಿ. ನಾನು ಅವನು ಎದ್ಮೇಲೆ ಅವನ್ನ ಡ್ರಾಪ್ ಮಾಡಿಬಿಟ್ಟು ಬರೋದು. ಸಮರ್ಥ ಈಗಷ್ಟೇ ಇದ್ದ. ಇಬ್ಬರಿಗೂ ಬ್ರೇಕ್ಫಾಸ್ಟ್ಗೆ ಬಂದ್ಬಿಟ್ಟು ಇವತ್ತು ಪಡ್ಡು ಮಾಡ್ಕೊಂಡಿವಿ. ತುಂಬ ದಿವಸ ಆಯಿತು ಅಂತೇಳಿ ಪಡ್ಡು ಮಾಡ್ಕೊಂಡು ಅವನು ಇಷ್ಟಪಟ್ಟು ತಿಂತಾನೆ, ನನಗೂ ಸಖತ್ ಇಷ್ಟಪಟ್ಟು. ಅಂದರೆ ಯಾವಾಗ ಟೈಮ್ ಸಿಕ್ಕರೂ ಪಡ್ಡು ಮಾಡ್ಕೊಂಡು ಅದು ಮಾಡ್ಕೊಳ್ಳೋಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹೆಂಗಿದ್ರು ಅರ್ಜೆಂಟ್ ಏನೂ ಇರಲಿಲ್ವಲ್ಲ, ಸಮರ್ಥಂಗೂ ಆಗುತ್ತತ್ಲಾಗೆ ಅಂತ ಇಬ್ಬರು ಒಟ್ಟಿಗೆ ಅಂತೇಳಿ ಮಾಡ್ಕೋತಾಯಿದ್ವಿ. ಇವಾಗ ನನಗೆ ತಿಂಡಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋತಾಯಿದ್ದೀನಿ. ಸಮರ್ಥನ ಬಾಕ್ಸ್ಗೂ ಇದನ್ನೇ ರೆಡಿ ಮಾಡಬೇಕು. ಸೊ ಅದನ್ನು ರೆಡಿ ಮಾಡಿ ಬಾಕ್ಸ್ ರೆಡಿ ಮಾಡಿಬಿಟ್ಟು ಒಂದು ಸ್ವಲ್ಪ ಕೆಲಸ ಮಾಡ್ಕೋತಾ ಇರ್ತೀನಿ. ಸೊ that ಅವ್ನು ಎದ್ಮೇಲೆ ಡ್ರಾಪ್ ಮಾಡಿ ಬರೋಕ್ಕೆ ನನಗೂ ಸಖತ್ ಅನುಕೂಲ ಆಗುತ್ತೆ. ಸೊ ಈಗ ಆಫೀಸ್ ಕೆಲಸ ಕಂಟಿನ್ಯೂಸ್ ನಡೀತಾನೇ ಇದೆ.
ಸೊ ಗೈಸ್, ನನಗೆ ಇವಾಗ ತುಂಬ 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 ಅಂದರೆ ತುಂಬ ಖುಷಿ ಆಗ್ತಿದೆ. ಯಾಕೆ ಅಂದರೆ ನಾವು ಇಂಡಿಯಾಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ಆ್ಯಕ್ಚುಲಿ ಪ್ರಶಾಂತ್ ಅವ್ರದ್ದು ಅಪ್ರೂವ್ ಆಗಿತ್ತು ಆ್ಯಂಡ್ ನಂದು ಇನ್ನೂ ರಜಾ ಅಪ್ರೂವ್ ಆಗಿರಲಿಲ್ಲ. ನಾನು ರಜಕ್ಕೆ ಕಾಯ್ತಾ ಇದ್ದೆ. ಆ್ಯಕ್ಚು ಅಪ್ಲಿಕೇಶನ್ ಅಂತೂ ಹಾಕಿದ್ದೆ ಅಪ್ರೂವ್ ಮಾಡಲಿ ಅಂತ. ಗುಡ್ ನ್ಯೂಸ್ ಏನಂದರೆ ಇವತ್ತು ನನಗೆ ಅಪ್ರೂವ್ ಮಾಡಿದ್ರು ರಜಾನ. ಸೊ ಅದು ಆದಷ್ಟು ಬೇಗನೆ, ಅಂದರೆ ಈಗ ಓಕೆ ಇನ್ನೇನು ಆಲ್ಮೋಸ್ಟ್ ನನಗೊಂದು ಎರಡು ವಾರದ ಕೆಲಸ ಇದೆ, ಅದಾದಮೇಲೆ ನೀನು ಬೇಕು ಯಾವಾಗ ಬೇಕಾದ್ರೂ ತಗೋ ಅಂತ ಹೇಳಿದ್ದಾರೆ. ಸೊ ಹಾ ಆ್ಯಂಡ್ ಫೋರ್ ವೀಕ್ಸ್ ಕೊಟ್ಟಿದ್ದಾರೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಅಪ್ರೂವ್ ಏನೋ ಆಯಿತು. ಹೇಗಿದ್ರು ಪ್ರಶಾಂತ್ದು ಮುಂಚೆನೇ ಹೋಗ್ಬೋದು ನೀವು, ಅಕ್ಟೋಬರ್ ಮುಂಚೆನೇ ಹೋಗಿ ಬರಂಗಿದೆ, ನೀವು ಹೋಗಿ ಬನ್ನಿ, ಅಕ್ಟೋಬರ್ ಮುಂಚೆ ಕಷ್ಟ ಇದೆ ಅಂತ ಹೇಳಿದರು. ಸೊ ಅವ್ರದ್ದು ನನಗೆ ಕನ್ಫರ್ಮ್ ಗೊತ್ತಿದ್ರಿಂದ ನಂದೊಂದು ವೆಯ್ಟ್ ಮಾಡ್ತಿದ್ದಿದ್ರಿಂದ ಇವತ್ತು ಅಪ್ರೂವ್ ಸಿಕ್ಕಿದ ತಕ್ಷಣವೇ ನಾನು ಆ್ಯಕ್ಚುಲಿ ಟಿಕೆಟ್ನ ಬುಕ್ ಮಾಡಿದ್ದೀನಿ. ಅದು ಸರ್ಪ್ರೈಸು. ಅಂದರೆ ಡೇಟ್ಸ್ ಫ್ಲೆಕ್ಸಿಬಲ್ ಇದ್ದಿದ್ದ ಕಾರಣ, ನಂದು ವೆಯ್ಟ್ ಮಾಡ್ತಿದ್ದಿದ್ದ ಕಾರಣ ನಾವು ಬುಕ್ ಮಾಡಿದ್ದೀನಿ ಟಿಕೆಟ್ಸು. ಟಿಕೆಟ್ಸ್ ಪ್ರಿಂಟೌಟ್ ಕೂಡ ತೊಗೊಂಡಿದ್ದೀನಿ. ನನಗಂತೂ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಅದೂ ಸಮರ್ಥನ್ ಬರ್ಡೇ ಇನ್ನೇನು ಹತ್ತಿರ ಬೇರೆ ಬರ್ತಾ ಇದೆಯಲ್ಲ, ಸೊ ಹಾಗಾಗಿ ಅವರಿಬ್ರಿಗೂ ಸರ್ಪ್ರೈಸ್ ಆಗುತ್ತೆ. ಅಫ್ಕೋರ್ಸ್ ಸಮರ್ಥಂಗೆ ಏನೂ ಗೊತ್ತಾಗಲ್ಲ, ನಮ್ಮ ಖುಷಿ ನೋಡ್ಕೊಂಡೆ ಅವನು ಕುಣಿಯೋಕೆ ಶುರು ಮಾಡ್ತಾನೆ. ಪ್ರಶುಗೆ ಹೇಳೋದಕ್ಕೆ ಎಕ್ಸೈಟೆಡ್ ಆಗಿ ತುಂಬ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀನಿ. ಟಿಕೆಟ್ಸ್ನ ಸರ್ಪ್ರೈಸ್ ಆಗಿ ಬುಕ್ ಮಾಡಿದ್ದೀನಿ. ಮನೆಗೆ ಹೋಗಿ ಹೇಳೋದೊಂದೇ ಬಾಕಿ ಇದೆ. ಆ್ಯಂಡ್ ನಿಮಗೂ ಅವ್ರಿಗೆ ಹೇಳ್ತಲೇ ಗೊತ್ತಾಗುತ್ತೆ ಡೇಟ್ಸ್ ಯಾವಾಗ ಅಂತ. ಆ್ಯಕ್ಚುಲಿ ನಾವು ಆದಷ್ಟು ಬೇಗನೆ ಬರ್ತಾ ಇದ್ದೀವಿ. ನಿಮಗೂ ಕೂಡ ಊಹೆ ಇರಲ್ಲ ಅನ್ಕೋತೀವಿ, ಬೇಗನೆ ಬರ್ತಾ ಇದ್ದೀವಿ. ಸೊ ಟಿಕೆಟ್ಸ್ ಎಲ್ಲ ಪ್ರಿಂಟ್ಔಟ್ ತಗೊಂಡು ನಾ ಅಂತೂ ಸೂಪರ್ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀನಿ. ಈಗ ಬಸ್ ಸ್ಟಾಪಲ್ಲಿ ವೇಟ್ ಮಾಡ್ತಾ ಇದ್ದೀನಿ. ಮನೆಗೆ ಹೋಗಿ ಅವ್ರಿಗೆ ಹೇಳೋದಿದೆ, ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ. ಅವ್ರು ಅನ್ಕೊಂಡ್ರು ಬರೀ ರಜೆ ಕೇಳ್ಕೊಂಡ್ ಬಾ ಅಂತ ಅಷ್ಟೇ, ಬಟ್ ನಾನು ನೋಡಿದ್ರೆ ಟಿಕೆಟ್ಸೇ ಬುಕ್ ಮಾಡ್ಬಿಟ್ಟಿದ್ದೀನಿ. ಸೊ ಹೋಗಿ ಸಮರ್ಥನ್ ಬರ್ಡೇಗೆ ಇದು ಗಿಫ್ಟ್ ಕೂಡ ಆಗುತ್ತೆ, ಹಾಗೆ ಅವ್ರಿಗೆ ಸರ್ಪ್ರೈಸ್ ಕೂಡ ಆಗುತ್ತೆ ಅಂತ ಹೇಳೋದಕ್ಕೆ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ನಾನು ಮನೆಗೆ ರೀಚ್ ಆಗಿದ್ದೀನಿ. ರೀಚ್ ಆಗಿಬಿಟ್ಟು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿದ್ದೀನಿ. ಫ್ರೆಶ್ ಅಪ್ ಆಯಿತು. ಬ್ಯಾಗ್ ಒಳಗಡೆ ಇದೆ ಟಿಕೆಟು. ನೋಡೋಣ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಮೇಲ್ಗಡೆನೇ ಎತ್ತಿಟ್ಕೊಂಡಿದ್ದೀನಿ, ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಕಾಫಿ ಮಾಡಿದ್ಯಾ ಪ್ರಶು?
ಹ್ಞೂ, ಮಾಡ್ಬೇಕು ಈಗ.
ಇಟ್ಟಿದ್ಯಾ?
ಹ್ಞೂ,
ಎಷ್ಟೊತ್ತಿಗೆ ಕರ್ಕೊಂಬಂದೆ?
ಅವನು ಆಗಲೇ ಮೂರುವರೆ ಎಲ್ಲ.
ಹೌದಾ? ಏನು ಅವಾಗಲಿಂದ ಫುಲ್ ತರಲೇನಾ?
ಅಯ್ಯೋ, ಸಾಕಾಗೋಗಿದೆ.
ಹ್ಞೂ
ಎಲ್ಲ ಆಯಿತು, ಹಾಡುಗಳಾಯಿತು, ಡ್ಯಾನ್ಸ್ಗಳಾಯಿತು, ಹಾಂ, ಮನೇಲಿದ್ದಿದ್ದೆಲ್ಲ ಚಲಾಪಿಲ್ಲಿ ಆಯಿತು, ಎಲ್ಲ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದೇನು ಏಯ್
ಹ್ಞೂ ಯಾರು ಇದು ಹಿಂಗೆ ಮಾಡಿಟ್ಟಿರೋದು ಮನೇನ?
ನಾನು ಹ್ಞೂ
ನೀನೇನೆ ಸುಬ್ಬಣ್ಣ.
ನಾನು ಏನು ಸ್ಟಾಪು? ಸುಮ್ಮ ಸುಮ್ಮನೆ ಎಲ್ಲದಕ್ಕೂ ಸ್ಟಾಪ್ ಅಂತೆ. ನಾನು ಮಾಡಿದ್ದೀನಿ
ತಗೋ
ಏನದು?
ನೋಡು, ಬಿಡು ಕಂದ, ನೀನು ಹರಿತ್ಯ.
ಏನು ಪ್ರಮೋಷನ್ ಗಿಮೋಷನ್ ಕತ್ರ
ಹ್ಞೂ, ಪ್ರಮೋಷನ್ ಲೆಟ್ರು.
ಇದೇನಿದ?
ಏನು?
ಫ್ಲೈಟ್ ಟಿಕೆಟ್ ಬುಕ್ ಮಾಡ್ಬಿಟ್ಟಿದ್ಯಾ ಇಂಡಿಯಾಗೆ?
ಹೌದು ಹೌದು, ನೀನು ಹೇಳಿದ್ಯಲ್ಲ ಫ್ಲೆಕ್ಸಿಬಲ್ ಡೇಟ್ ಇದೆ ಅಂತ, ಅದಕ್ಕೆ ಸುಮ್ಮನೆ ಅಪ್ರೂವಲ್ ಹೆಂಗೂ ಕೊಟ್ಟರು.
ಇಲ್ಲ ಇಲ್ಲ ಸರಿ.
ಇತ್ತಲ್ವ ನನ್ನ ಹತ್ರ ಕಾರ್ಡು, ಡೇಟ್ಸ್ ಹೆಂಗೂ ಅಕ್ಟೋಬರ್ ಒಳಗಡೆ ಅಂತ ಗೊತ್ತಿತ್ತಲ್ವ, ಆಗಸ್ಟ್ ಮೇಲೆ ಆಬ್ವಿಯಸ್ಲಿ ಆಗಸ್ಟ್ ಸಿಕ್ಸ್ತ್ ಮೇಲೆ.
ಹಾಂ, ಏಯ್
ಕಂದ ಏನೋ ನೀನು ಅವತಾರ.
ಹೋ ಸಮರ್ಥ ಇಂಡಿಯಾಗೆ,
ಆಗಸ್ಟ್ ಸಿಕ್ಸ್ತ್ ಮೇಲೆ ಎನಿವೇಸ್ ಎನಿವೇಸ್ ಇವನು ಟೂ ಇಯರ್ಸ್ ಆಗಬೇಕು ಅಂತ ಗೊತ್ತಿತ್ತಲ್ವಾ, ಆಗಸ್ಟ್ ಆಗಸ್ಟ್ ಸಿಕ್ಸ್ತ್ ಮೇಲೆ ಅಂತ ಗೊತ್ತಿತ್ತು.
ಏ ಇಂಡಿಯಾಗೆ, ಏ ಏ ಏ ಏ ಏ ಹೆಂಗ್ ಡ್ಯಾನ್ಸ್ ಮಾಡು, ಹೆಂಗ್ ಡ್ಯಾನ್ಸು?
ಯಾವಾಗ ಡೇಟ್ಸ್ ಹೇಳು, ಡೇಟ್ಸ್ ಯಾವತ್ತು ಹೇಳು?
ಆಗಸ್ಟ್ ಒಂಬತ್ತು
ಆಗಸ್ಟ್ ಒಂಬತ್ತು ಸಂಜೆ ಆರು ಗಂಟೆಗೆ ಫ್ಲೈಟು, ಅಲ್ಲಿ ತಲುಪೋದು
ಸಂಜೆ ಆರು ಗಂಟೆ.
ಹತ್ತನೇ ತಾರೀಕು.
ಕಂದ same same ಏ ಸರಿಗಕ್ಕ,
Same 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 same. ಇಂಡಿಯಾಗೆ ಬರ್ತೀಯಲ್ವ ನೀನು? ಹೇಳ್ಬಿಡಪ್ಪ ಈಗಲೇ.
ಹಿಂಗೆ ಬರ್ತೀಯ ಇಂಡಿಯಾಗೆ?
ನೀನೀಗ ಸೊ ಈಗ ತುಂಬ ಹತ್ತಿರಕ್ಕೆ ಬುಕ್ ಮಾಡಿಬಿಟ್ಟಿದ್ಯಾ?
ಓ
ಮತ್ತೆ ಈಗ ಒಂದು ವೀಸಾ ಎಲ್ಲ ಮಾಡಬೇಕು.
ಏನು ಒಂದು ದಿವ್ಸಕ್ಕೆ ಬರುತ್ತಲ್ವ ಈ ವೀಸಾ?
ಹ್ಞೂ, ಓಸೆ ಕಾರ್ಡ್ ಬೇರೆ ಹಾಕಿಲ್ವಲ್ಲ.
ಟ್ವೆಂಟಿ ಫೋರ್ ಅವರ್ಸಿಗೆ ಬರುತ್ತಲ್ವ ಈ ವೀಸಾ ಒಂದು ವರ್ಷದ್ದು?
ಮತ್ತೆ ಒನ್ ಟೂ ಒನ್ ಟೂ ಡೇಸಲ್ಲಿ
ಹಾಕು ಇವತ್ತು, ಇವ ನಾಳೆ ಫೋಟೋ ತೆಗೆಸ್ಕೊಂಬಂದ್ಬಿಟ್ಟು.
ಇವತ್ತಾಗಲ್ಲ.
ಕಂದ
ಏನಿದೆ ಶೇಮ್ ಶೇಮ್ ಮಾಡಲ ನೀನು?
ಸರಿಗೆ ಹಾಕೋದು. ಈ
ಥೋ, ಏಯ್ ತಡಿಯೋ, ಇಂಡಿಯಾ ಅಯ್ಯೋ ಎಲ್ಲಿ ಬೋ ಬೋ
ನಾಳೆ ನಾಳೆ ಫೋಟೋ ತೆಗೆಸ್ಕೊಂಡು
ಏ ಇಂಡಿಯಾಗೆ ಇಂಡಿಯಾಗೆ ಡ್ಯಾನ್ಸ್ ಮಾಡಮ್ಮ. ನಾನು ನೀನು ಹೆಂಗೆ ಡ್ಯಾನ್ಸ್ ಮಾಡೋದು? ಎದ್ದು ನಿಂತ್ಕೋ, ಎದ್ದು ನಿಂತ್ಕೋ, ಡ್ಯಾನ್ಸ್ ಮಾಡೋಣ. ಎದ್ದು ನಿಂತ್ಕೋ. ಜೈ ಚಿಕ್ಕಿ ಓಯ್ ಏಯ್ ಸಖತ್ ಖುಷಿ,
ಒಲಿ ಖುಷಿ ಆಯ್ತಾ? ಸರ್ಪ್ರೈಸ್ ಆಯ್ತಾ?
ಚೆನ್ನಾಗಿ ಕಿಚ್ಚು. Thank you. ಪಪ್ಪಿ ಕೊಡು ನಂಗೆ.
ನಾ ನಾಳೆ ಇವನಿಗೆ ಫೋಟೋ ತೆಗೆಸ್ಕೊಂಬಂದ್ಬಿಟ್ಟು ನಾಳೆನೇ ಅಪ್ಲೈ ಮಾಡೋಣ.
ಹ್ಞೂ ಹಾಂ ಹಾಂ
ಸೆವೆಂಟಿ ಟೂ ಅವರ್ಸ್ ಅಂತ ಹೇಳ್ತಿದ್ದಾರಲ್ವಾ?
ಮತ್ತೆ ಇನ್ನೇನೆಲ್ಲ ಅಂಗಡಿಗಳಿಗೆ ಹೋಗ್ಬೇಕು, ಶಾಪಿಂಗು ಶಾಪಿಂಗು, ಕೆಲಸ ಎಲ್ಲ ಟೈಮೇ ಇಲ್ಲ.
ಹ್ಞೂ, ಶಾಪಿಂಗ್ ಏನು ರೆಡಿ ಟೈಮೇ ಇಲ್ಲ, ಎರಡೇ ವಾರ. ಅದಕ್ಕೆ ಕಡಿಮೆದ್ರಲ್ಲೇ ಬುಕ್ ಮಾಡಿದೆ ಹೊರಡೋದು.
ಏನ್ ಮೇಘ ಈ ಥರ ಎಲ್ಲ?
ಮತ್ತೆ ಹೆಂಗೋ ಟೂ ಇಯರ್ಸ್ ಆದಮೇಲೆ ಅಂತ ಗೊತ್ತಿತ್ತಲ್ವ, ಅದಕ್ಕೆ ಬೇಗನೆ ಬುಕ್ ಮಾಡಿದೆ.
ಹಾ ಸಮರ್ಥ ಬಾಯ್ಲಿ, ನಿಂಗೆ ಏನು ಹೇಳ್ತೀನಿ, ಬಾಯ್ ಬೈ ಬಾಯ್ ಲೂಟ್ ಬಾಯ್ಲಿ.
ಅವ್ನಿಗೆ ಏನು ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅವನ್ದ ಅವನದೇ ಲೋಕದಲ್ಲಿ ಮುಳುಗೋಗಿದ್ದಾನೆ.
ಜುಟ್ ಬಿಡಿಸ್ಬೇಕು ಕಣೋ ನಿಂದು. ಬಾಯ್ಲಿ ಬೈಲಿ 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 ಬೈಲಿ. ಇದು ಜುಟ್ ಬಿಡಿಸ್ಬಿಡುತ್ತೆ, ಜುಟ್ ಜುಟ್ ಬಿಡಿಸ್ಬಿಡುತ್ತೆ, ಜುಟ್ ಬಿಡಿಸ್ಬಿಡೋದಾ?
ಎಲ್ಲೋ ಹೋಗ್ತೀಯ ಕಂದ? ಅಜ್ಜಿ ತಾತ ಮನೆಗೆ. ಬೆಂಗಳೂರು ಅಜ್ಜಿ ತಾತ, ತುಮಕೂರು ಅಜ್ಜಿ ತಾತ ಮನೆಗೆ ಬರ್ತೀಯಾ ನೀನು?
ಪಪ್ಪಿ ಕೊಡು.
ಬರ್ತೀಯಾ?
ಜುಟ್ ಬಿಡ್ಸೋಣ ನಿಂದ.
ಬಾಯ್ ಹೋಗೋಣ, ಬರ್ತೀಯಾ? ಬಾಯ್. ಈ ಸತಿ ದೊಡ್ಡ ಬಾಯ್, ದೊಡ್ಡ
ಔಟ್ಸೈಡ್ ಔಟ್ಸೈಡ್ ಏನು?
ಔಟ್ಸೈಡ್,
ಹಾಂ,
ದೊಡ್ಡ ಔಟ್ಸೈಡ್ ಈ ಸತಿ.
ಔಟ್ಸೈಡ್ ಹೋಗೋಕ್ಕೆ ಎರಡು ದಿವಸ ಬೇಕು ಇಲ್ಲಿಂದ.
ಹ್ಞೂ ಅಲ್ಲಿ ಫ್ಲೈಟಲ್ಲಿ ಮತ್ತೆ ಔಟ್ಸೈಡ್ ಆದರೆ ಗೊತ್ತಿಲ್ಲ.
ಹ್ಞೂ
ಹ್ಞೂ ಹ್ಞೂ ಔಟ್ಸೈಡ್ ಔಟ್ಸೈಡ್.
ಅಯ್ಯೋ ಇವಂದೆಲ್ಲ ತಗೋಬೇಕು, ಪ್ಯಾಕಿಂಗ್ ಮಾಡ್ಬೇಕು, ಅರ್ಜೆಂಟ್ ಆಗೋಯ್ತು.
ಹ್ಞೂ ಎಲ್ಲ ಸಖತ್ ಕೆಲಸ ಇದೆ. ಬಟ್ ಇನ್ಯಾಯ ಇನ್ನು ತುಂಬ ದಿನ ಕಾಯೋಕ್ಕಾಗಲ್ಲಪ್ಪ, ಅದಕ್ಕೆ ಬುಕ್ ಮಾಡ್ತು.
ಒಳ್ಳೇದಾಯ್ತು ಬಿಡು, ಹೋಗಿ ಬರೋಣ. ತುಂಬ ದಿವಸ ಆಗಿತ್ತು, ಯಾವಾಗ ಹೋಗೋದು?
ಹ್ಞೂ ಅಷ್ಟೇ. ಎಷ್ಟು ದಿನಕ್ಕೆ ಅಂತ ಹೇಳು, ಎಷ್ಟು ದಿನಕ್ಕೆ ಬುಕ್ ಮಾಡಿದ್ದು ನೋಡಿದ್ಯಾ ಹೋಗ್ಲಿ?
ಹ್ಞೂ ಡೇಟು ಹೋಗೋ ದಿವಸ ನೋಡಿದೆ, ಬರೋದು ನೋಡೋಕ್ಕಾಗಲ್ವಲ್ಲ.
ಹ್ಞೂ ಎಷ್ಟು ದಿವಸಕ್ಕೆ ನೋಡಿದ್ಯಾ?
ತಡಿಯ ತಡಿ ಕಂದ, ಒಂದು ನಿಮಿಷ ತಡಿ. ಕರೆಕ್ಟಾಗಿ ಒಂದು ತಿಂಗಳು ಬುಕ್ ಮಾಡಿದ್ಯಾ?
ಹ್ಞೂ ಫೋರ್ ವೀಕ್ಸ್ ಹೆಂಗೂ ಕೊಟ್ರಲ್ವಾ, ಕರೆಕ್ಟಾಗಿ ಒಂದು ತಿಂಗಳದ್ದು ಬುಕ್ ಮಾಡಿದ್ದೆ.
ಹ್ಞೂ ಸೆಪ್ಟೆಂಬರ್ ಹನ್ನೊಂದಕ್ಕೆ ವಾಪಸ್ಸು.
ಹ್ಞೂ
ಏ ಬರೋದು ನೋಡೋಕ್ಕಾಗಲ್ಲಪ್ಪ ನನ್ನ ಕೈಲಿ.
ಹೋಗೋದು ನೋಡೋಣ.
ಹ್ಞೂ ಬರೋದು.
ಒಟ್ಟು ಫೋರ್ ವೀಕ್ಸು ಅಷ್ಟೇ ಪ್ಯಾಕ್ ಮಾಡ್ಕೊಂಡು ಹೊರಡ್ತಾ ಇರೋದು.
ಹಾಂ, ಏನು ಜುಟ್ಟು ಬಿಡ್ಸೋದು?
ಜುಟ್ಟು ಬಿಡ್ಸೋದಕ್ಕಲ್ಲ ಇನ್ನೂ ಬುಕ್ ಮಾಡ್ಕೋಬೇಕಾ? ಜುಟ್ಟು ಬಿಡ್ಸೋದಕ್ಕೆ ಮೇನ್ ಅಲ್ವಾ ಹೋಗ್ತಾ ಇರೋದು.
ಹ್ಞೂ ತಿರುಪತಿಗೆ ಗೋವಿಂದ. ಗೋ ಗೋವಿಂದ ಹೆಂಗ್ ಮಾಡೋದು?
ಗೋವಿಂದ ಗೋವಿಂದ.
ಮಾಮಿ ಗೋವಿಂದ. ನೀನ್ ಮಾಡ ಎರಡು ಕೈ.
ಹ್ಞೂ
ಮಾಮಿಗೆ ಹೆಂಗ್ ಮಾಡ್ತೀನಿ? ಈ ಎರಡು ಕೈ ಮಾಮಿ ಜೊತೆ ಹೆಂಗ್ ಮಾಡ್ತೀಯ?
ಗೋವಿಂದ.
ಗೋವಿಂದ ಗೋವಿಂದ ಹೆಂಗ್ ಮಾಡು?
ಹ್ಞೂ ನಡೀರಿ ಹೊರಡೋಣ.
ತಲೆ ಇನ್ನೊಂಚೂರು ಜೋರಾಗೆ ಮಾಡು. ವಾವ್, ಹೆಂಗೆ ಹೆಂಗ್ ಮಾಡ್ದೆ? ಹೆಂಗ್ ಮಾಡ್ದೆ ಹೇಳು. ಸಮರ್ಥ, ಕೂದಲು ಸರಿ ಮಾಡ್ಕೋ, ಕೂದಲು ಸರಿ ಮಾಡು. ಹೆಂಗ್ ಸರಿ ಮಾಡೋದು? Very good.
So ಸ್ನಾನ ತಿಂಡಿ ಎಲ್ಲ ಮಾಡ್ಕೊಂಡು ಸಮರ್ಥಂದು ಈ ವೀಸಾ ಫೋಟೋ ತೆಗ್ಸೋಕೆ ಹೋಗ್ತಾ ಇದೀವಿ ಮೂರು ಜನ ಒಟ್ಟಿಗೆ. ಹೇಗೆ ಬರುತ್ತೆ ನೋಡ್ಬೇಕು, ನಾನು ಎಕ್ಸೈಟೆಡ್ ಆಗಿದ್ದೀನಿ. ಫಸ್ಟ್ ಟೈಮ್ ಫೋಟೋ ತೆಗೆಸ್ತಾರೆ ದೊಡ್ಡವನಾದ್ಮೇಲೆ.
ಚಿಕ್ಕ ಹುಡುಗ ಇದ್ದ ಫೋಟೋ ತೆಗ್ಸೋಕೆ ಬಂದಾಗಲೂ ಮಲ್ಕೊಂಡಿದ್ದ, ಇವತ್ತು ಮಲ್ಕೊಂಡಿಯಾನೆ. ಆದರೆ ಇವತ್ತೇನು ಎಬ್ಸೋಕಷ್ಟು ಕಷ್ಟಪಡಬೇಕಾಗಿಲ್ಲ. ಅವತ್ತಂತೂ ಹರಸಾಹಸನೆ ಪಟ್ಬಿಟ್ವಿ.
ಹೌದಪ್ಪ, ಅಯ್ಯಪ್ಪ.
ಸಮರ್ಥ
ಔಟ್ಸೈಡ್
ಔಟ್ಸೈಡ್ ಎಲ್ಲಿ ಬಂದ್ವಿ? ಔಟ್ಸೈಡ್ ಕಾರ್ ಎಲ್ಲಿದೆ?
ಬಂತು
ಇಳ್ಕೊಳ್ಳೋಣ? ತೆಗಿಲ್ಲ ಬೆಲ್ಟು
ಬಂತು ಹೇಳು.
ಬಂತು. ಸೊ ಮೇಘ ಏನೋ ಸರ್ಪ್ರೈಸ್ ಅಂತ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಬಿಟ್ಟು ಹೇಳ. ಇನ್ನೊಂದು ಟೂ ವೀಕ್ಸ್ ಹತ್ತಾತ್ರ ಟೈಮ್ ಇದೆ. ಬಟ್ ಅದಕ್ಕೆ ಮುಂಚೆ ಅವನಿಗೆ ವೀಸಾ ಅಪ್ಲೈ ಮಾಡಬೇಕಾಯ್ತು. ಫಸ್ಟ್ ಟೈಮ್ ಅಪ್ಲೈ ಮಾಡಿದ್ದು, ಆಲ್ರೆಡಿ ಎಕ್ಸ್ಪೈರ್ಡ್ ಆಗಿದೆ visa. So next time apply ಮಾಡ್ತಾ ಇದ್ದೀವಿ. ಅವ್ನು ದಿನ ಓ ಸಿ ಕನ್ನಡ ಅಪ್ಲೈ ಮಾಡಿಲ್ಲ, ಹಾಗಾಗಿ ಇನ್ನೊಂದು ಸಲ ವೀಸಾ ಅಪ್ಲೈ ಮಾಡಬೇಕು. ಇದೇನು ಜಾಸ್ತಿ ಟೈಮ್ ತೊಗೊಳಲ್ಲ, ಒನ್ ಆರ್ ಟೂ ಡೇಸ್ಗೆ ಬರುತ್ತೆ. ಸೊ ಆದರೆ ರೀಸೆಂಟ್ ಫೋಟೋಗ್ರಾಫ್ ಬೇಕಲ್ಲ, ಅದಕ್ಕೆ ಇವತ್ತು ಕರ್ಕೊಂಬಂದಿದ್ದೀವಿ ಅವನ್ನ ಫೋಟೋ ತೆಗ್ಸೋಕ್ಕೆ ಅಂತ. ಫಸ್ಟ್ ಟೈಮ್ ಸಖತ್ ಕಷ್ಟಪಟ್ವಿ, ಆದರೆ ಈಗ ಅಷ್ಟು ಕಷ್ಟ ಆಗಲ್ಲ. ಆದರೆ ಕೂತ್ಕೊಂಡು ತೆಗೆಸ್ಕೋಬೇಕಷ್ಟೇ ಅವನು.
ಏನ್ ಮಾಡ್ತಾನೋ ಗೊತ್ತಿಲ್ಲ. ಕಂದ ಏನ್ ಮಾಡ್ದೆ ಹೇಳು ಕಂದ? ಇವತ್ತು ಚಿಕ್ಕ ಮಗುವಲ್ಲೇ ವಾಸಿಯಾಗಿತ್ತು. ಈ ಸತಿ ಫುಲ್ಲು ಹತ್ಕೊಂಡು ಏನೋ ಅವ್ನ್ಗೆ ಇಂಜೆಕ್ಷನ್ ಕೊಟ್ಬಿಡ್ತಾನೆ ಅನ್ನೋ ಫೀಲಿಂಗು, ಅಥವಾ ಏನಾದ್ರು ಮಾಡ್ಬಿಡ್ತಾರೋ ಇವನ್ಗೇನೋ ಫೀಲಿಂಗಲ್ಲಿ ಫುಲ್ ಹತ್ಕೊಂಡು ಹತ್ಕೊಂಡು ಏನ್ ಒಂದ್ ನಿಮಿಷ ಒಂದ್ ಸೆಕೆಂಡ್ ಕೂಡ ನಗ್ಲಿಲ್ಲ, ಫುಲ್ ಅಳ್ತಾನೆ ಇದ್ದ. ಪಾಪ ಅವ್ರು ಹಂಗೂ ಹಂಗೆ ಫೋಟೋ ತೆಗ್ದು ಅದ್ರಲ್ಲೇ ಎಡಿಟಿಂಗಲ್ಲಿ ಟಿಯರ್ಸ್ ಎಲ್ಲಾನು ವೈಪ್ ಮಾಡಿ ಕಣ್ಣಲ್ಲಿ ನೀರಲ್ಲಿರೋ ಟಿಯರ್ಸ್ ಎಲ್ಲ ತೆಗ್ದು ಹೆಂಗೋ ಒಂದು ಫೋಟೋ ಬಂದಿದೆ.
ಸಾಕಾಗೋಯ್ತು. ಚಿಕ್ಕ ಮಗುವಲ್ಲಿ ಎದ್ದೆಳ್ಳೇ ಇಲ್ಲ, ಈಗ ಅಳುನೇ ನಿಲ್ಲಿಸ್ಲಿಲ್ಲ.
ಬಟ್
ಆಮೇಲೆ ಬಾಯಿ ಅಂತ ಹೇಳಿ ಜೋರಾಗಿ ನಕ್ಕೊಂಡ್ ಬಂದ.
ನಕ್ಕಂಬಂದ, ಚೆನ್ನಾಗಿ ನಕ್ಕಂಡ್ ಬರೋದ್ ಫೋಟೋನ ಹಾಳು ಮಾಡ್ದ.
ಹಾ, ಏನ್ ಉಪಯೋಗ ಆಯ್ತು? ಹಾ, ಚಿಕ್ಕ ಮಗುವಲ್ಲೇ ವಾಸಿ ಇತ್ತು ನಿಂದು.
ಕಂದ, ಇನ್ನೊಂದು ಟ್ವೆಂಟಿ ಡೇಸು ನಿನ್ ಜುಟ್ಟು ಕೊಟ್ಬಿಡೋದೆ.
ಇದನ್ ಇದನ್ ಕೊಡೋದಕ್ಕೆ ತಾನೇ ಹೋಗ್ತಾ ಇರೋದು.
ಹಾ, ಕೊಟ್ಬಿಡ್ ನಂದದು ಜುಟ್ಟು.
ತಿರುಪತಿ ತಿಮ್ಮಪ್ಪಂಗ್ ಕೊಡೋಣ. ಗೋವಿಂದ ಗೋವಿಂದಂಗ್ ಕೊಟ್ ಬರೋಣ ನಿನ್ ಜುಟ್ನ.
ಇಲ್ಲಿ ಮಾಮಿ ಹೆಂಗ್ ಕೈ ಮುಗ್ದೆ ನೀನು?
ಮಾಮಿಗೆ ಹೆಂಗ್ ಕೈ ಮುಗಿಯೋದು? ಹಾ, ಈ ಜುಟ್ ಕೊಟ್ ಬಂದ್ಬಿಡೋಣ ಮಾಮಿಗೆ. ಹಾ, ನಿನ್ ಜುಟ್ ಕೊಟ್ ಬಂದ್ಬಿಡೋಣ ಮಾಮಿಗೆ ಹೇಳು.
ಬಸ್ ನೋಡ್ತಾ ಇದ್ದಾನೆ
ಹ್ಮ್, ಬಸ್ ನೋಡ್ತಾ ಇದ್ದಾನೆ.
ಸಮರ್ಥ.
ಬಿಸ್ ಬಿಸಿಲು ಜೋರಾಗೇ ಇದೆ.
ಇಲ್ಲಿ ಮೂವತ್ತೈದು ಡಿಗ್ರಿ.
ಹ್ಮ್, ಇಲ್ಲಿ ನೋಡಿಲ್ಲೇ
ಸೊ ಇನ್ನು ಎರಡು ವಾರ ಇದೆ, ಎಲ್ಲ ಶಾಪಿಂಗ್ ಈಗ ಶುರು ಮಾಡಬೇಕು. ಫಸ್ಟ್ ವೀಸಾ ಕೆಲಸ.
ಒಂದೊಂದೇ ಇಲ್ಲಿಂದ ತಗೊಂಡೋಗೋದಂತ ಏನಿಲ್ಲ, ಬಟ್ ಆದ್ರೂ ಏನೇನಿದೆಯೋ ಎಲ್ಲ ರೆಡಿ ಮಾಡ್ಕೋಬೇಕು.
ಬಟ್ ಆದ್ರೂ
ಈ ವೀಸಾಗೊಂದು ಅಪ್ಲೈ ಮಾಡ್ಬೇಕು ಫಸ್ಟ್. ಅದೇ.
ಚೆನ್ನಾಗಿತ್ತು surprise. Thank you,
Welcome welcome welcome. ಒಳ್ಳೆ ಈ ಸಮರ್ಥನ್ ಕತೆ ಒಂದೊಂದಲ್ಲ.
ಬಾಯ್. ಜುಟ್ಟು ಕೊಟ್ಬಿಡು,
ಕೊಟ್ಬಿಡು ಈ ಜುಟ್ಟು ನಮ್ದು ನಮ್ದು ಕೊಟ್ಬಿಡು.
ನಂದು ಜುಟ್ಟು ಕೊಡು.
ಎಷ್ಟ್ ಚೆನ್ನಾಗ್ ತಲೆ ಬಾಚಿ ನೀಟಾಗಿ ರೆಡಿ ಮಾಡಿ ನಗ್ನಾಗ್ತಾ ಫೋಟೋ ತೆಗೆಸ್ಕೊತಾನೆ ಅಂದ್ರೆ.
ಏನ್ ಮಾಡಕ್ಕಲ್ಲ ನಡಿ, ಹೆಂಗೋ ಆದ್ರಾಯ್ತು. High five.
ನಂಗೆ ಪಪ್ಪಿ ಕೊಡಕಂದ್ರೆ ಪಪ್ಪಿ. Thank you. ಈ ಕಡೆಗೆ
ಇಲ್ಲಿ fish bomb.
thank you
Good job.
thank you. Car bus bus ಬಿಸಿಲಿದೆ ಒಳಗಡೆ ಕುಡಿಸ್ತೀನಿ.
ನಡೆಯೋಣ. ಹ್ಮ್.
ಸೊ ಹೇಗಿದ್ರು ಲಂಚ್ ಟೈಮ್ ಆಗಿತ್ತು, ಹಾಗೆ ಫೋಟೋ ತೆಗೆಸಿದ್ದು ಆಯಿತು. ಆ್ಯಂಡ್ ಸಡನ್ನಾಗಿ ಪ್ಲ್ಯಾನ್ ಬುಕ್ ಮಾಡಿದ್ದು ಖುಷಿನೂ ಆಯಿತು. ಎಲ್ಲದನ್ನೂ ಸೇರಿಸಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆಯೇ ಪಿಜ್ಜಾ ತೊಗೊಳ್ಳೋಣ, ಇನ್ನೇನು ಮತ್ತೆ ಮನೇಲಿ ಹೋಗಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಪಿಜ್ಜಾ ಆರ್ಡ್ರ್ ಮಾಡಿಬಿಟ್ಟು ಪಿಜ್ಜಾ ತೊಗೊಂಡ್ವಿ. ನನಗೆ ಈ ಪಿಜ್ಜಾ ತಿನ್ನೋದಕ್ಕಿಂತ ವಾಸನೆ ನೋಡೋದು ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ ಜಾಸ್ತಿ ಆಗುತ್ತೆ. ಸಖತ್ ಸಖತ್ ಖುಷಿ ಆಗುತ್ತೆ. ಪಿಜ್ಜಾ ತಿನ್ನೋಷ್ಟು ಎಷ್ಟು ಖುಷಿ ಆಗುತ್ತೆ, ಇಂಡಿಯಾಗೆ ಬುಕ್ ಮಾಡೋದು ಅಷ್ಟೇ ಖುಷಿ ಆಗುತ್ತೆ. ಆಲ್ಮೋಸ್ಟ್ ಆಗಲೇ ಒಂದು ವರ್ಷದ ಮೇಲೆ ಒಂದು ಎರಡು ತಿಂಗಳಾಯಿತು ಅನಿಸುತ್ತೆ. ಸೊ ಯಾವಾಗ ಹೋಗೋದು ಅಂತ ಕಾಯ್ತಾ ಇದ್ವಿ. ಸೊ ಬಂದೇ ಬಿಡ್ತು. ಆದಷ್ಟು ಬೇಗ ನಾವು ಇನ್ನೇನು ಇಂಡಿಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡಬೇಕಾಗಿ ಬರುತ್ತೆ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇಲ್ಲ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ನಾವು ನಿನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Till then, bye bye.